ತುಮಕೂರಲ್ಲಿ
ಸ್ವಲ್ಪ
ಈಗ ನಾನು
ಇವತ್ತಿನ ಭೇಟಿ
ನಿನ್ನೆ ಇವತ್ತು ರಜಾ ಏನಿದೆ, ಪರಮಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ ಪಡೆಯಕ್ಕೆ ಬಂದಿದ್ದೇನೆ. ಅವರ ಆಶೀರ್ವಾದಗಳಿದ್ದರೆ ನಮಗೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಅದು ಹೊರತುಪಡಿಸಿ ಬೇರೆ ಏನಿಲ್ಲ. ನನಗೆ ಹೊಸದಾಗಿ ಪ್ರಧಾನಮಂತ್ರಿಗಳು ಏನೋ ಒಂದು ಎರಡು ಇಲಾಖೆಗಳ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ಇನ್ನೂ ಹಲವಾರು ವಿಷಯಗಳನ್ನು ತಿಳ್ಕೋಬೇಕು ಇಲಾಖೆನಲ್ಲಿ. ಅದು ಒಂದು ದೊಡ್ಡ ದೊಡ್ಡ ಇಲಾಖೆಗಳಿದ್ದಾವೆ, ಕಠಿಣವಾದಂಥ ಹಾದಿ ಇದೆ. ಎಲ್ಲ ವಿಷಯಗಳನ್ನ ನಾನು ಮನವರಿಕೆ ಮಾಡಿ ತಿಳ್ಕೊಂಡು ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚಿನ ಪ್ರಗತಿಗೆ ಪೂರಕವಾದಂಥ ಇಲಾಖೆಗಳಿದು. ಸರಿಯಾದ ರೀತಿ ಕೆಲಸಗಳು ಮಾಡಿದ್ರೆ ಅದಕ್ಕೆ ಇನ್ನೂ ಸ್ವಲ್ಪ ದಿನ ನನಗೆ ಸಮಯ ಬೇಕು.
ಭದ್ರಾ ಮೇಲ್ದಂಡೆಗೆ ಅಮೌಂಟ್ ಬರುವಂತದ್ದು ಏನಾದ್ರು
ಸರ್, ಭದ್ರಾ ಮೇಲ್ದಂಡೆ ಸೇರಿದಂತೆ ಸಾಕಷ್ಟು ನೀರಾವರಿ ಪ್ರಾಬ್ಲಮ್ ಇದೆ ಸರ್ ಈ ಭಾಗದಲ್ಲಿ.
ಕರ್ನಾಟಕ ರಾಜ್ಯದ ಹಲವಾರು ಸಮಸ್ಯೆಗಳು, ನೀರಾವರಿ ಸಮಸ್ಯೆ ಇರಲಿ, ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಯಾವುದೇ ವಿಷಯಗಳಿರಲಿ, ಅದೆಲ್ಲವನ್ನ ಸರಿಪಡಿಸಿ ಪ್ರಧಾನಮಂತ್ರಿಗಳ ಮನವೊಲಿಸಿ ಇದೆಲ್ಲದಕ್ಕೂ ನ್ಯಾಯಯುತವಾದಂಥ ನಮ್ಮ ಬೇಡಿಕೆಗಳಿಗೆ ನಾವು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದಿಂದ ಕಾರ್ಯಕ್ರಮಗಳು ರೂಪಿಸ್ತೇವೆ.
Sir, Kaveri sir Kaveri issue clear ಆಗುತ್ತೆ ಸರ್ ಈ ಸಲ?
ನೋಡಿ, ಕಾವೇರಿ ಇಶ್ಯೂ ಕ್ಲಿಯರ್ ಮಾಡೋದು ರಾತ್ರಿ ರಾತ್ರಿ ಮಾಡೋಕ್ಕಾಗಲ್ಲ. ಹಲವಾರು ಲೀಗಲ್ ಪ್ರೊಸೀಜರ್ಗಳಿದೆ. ಈಗಾಗಲೇ ಕೋರ್ಟ್ಗಳಲ್ಲಿ ಹಲವಾರು ಆದೇಶಗಳಿದೆ. ಅದ್ರ ಜೊತೆಗೆ ಟ್ರಿಬ್ಯುನಲ್ ಅವರು ತೀರ್ಪು ಕೊಟ್ಟಿದ್ದಾರೆ. ಅದೆಲ್ಲದರ ಹಿನ್ನೆಲೆಯಲ್ಲಿ ಯಾವ ಮಟ್ಟಿಗೆ ನಮ್ಮ ರೈತರನ್ನ ಉಳಿಸಬೇಕಾಗಿದೆ, within the purview of the legal issue I will going to clear it.
Sir, ಬೆಲೆ ಏರಿಕೆ ಆಗಿದೆ ಸರ್, ಡೀಸೆಲ್ ಪೆಟ್ರೋಲ್
ಸರ್, ಶಿರಾ ತಾಲೂಕಲ್ಲಿ ಮೂರು ಕಾರ್ಖಾನೆ ಇದೆ ಸರ್, ಯಾವ್ದು ಫುಲ್ ಸ್ಥಳೀಕರು ತಗೊಳ್ತಾ ಇಲ್ಲ ಸರ್.
ನೋಡೋಣ, ಅದು ವಿಷಯ ನನಗೆ ಬಂದಿದೆ, ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಯಾರದೆಲ್ಲ ಒಂದು ಸಭೆ ಮಾಡ್ತೀನಿ.
ಡೀಸೆಲ್ ಪೆಟ್ರೋಲ್ ಬಗ್ಗೆ ಸರ್, ರಾಜ್ಯ ಸರ್ಕಾರ.
ಡೀಸೆಲ್ಲು ಪೆಟ್ರೋಲ್ದು ಈಗ ಯಾವ ಒಂದು ಗೃಹಲಕ್ಷ್ಮಿ ಯೋಜನೆ ಇವಕ್ಕೆಲ್ಲ ದುಡ್ಡು ಬೇಕಲ್ಲ, ಈಗ ದುಡ್ಡಿಂದು ಸಮಸ್ಯೆ ಅನ್ನೋದು ಗೊತ್ತಾಗಿ ಈಗ ಅದೇ ದುಡ್ಡನ್ನ ಜನಗಳ ಮೇಲೆ ಹಾಕಿ ತೆರಿಗೆ ವಿಧಿಸಿ ಅವರಿಂದ ದುಡ್ಡು ವಸೂಲಿ ಮಾಡಿ ಈ ಕಾರ್ಯಕ್ರಮಗಳನ್ನು ಮುಂದುವರಿಸಬೇಕಾಗಿದೆ. ಅದಕ್ಕೋಸ್ಕರ ಇವೆಲ್ಲ ನಡೀತಿದೆ. ಮಾತಾಡ್ತೀನಿ.
Okay, thank you sir.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.